Hi guys, welcome back with another videos. ಮಗ ಗೈಸ್, ನಿನ್ನೆ ಎಪಿಸೋಡ್ ಬಗ್ಗೆ ಏನ್ ಮಾತಾಡೋಣ? ಏನ್ ಮಾತಾಡ್ತೀರಾ? ಅವನ ಅಜ್ಜಿ ಮಾತಾಡಕ್ ಇದ್ರೆ ತಾನೆ. ಯಾವ ಟಾಪಿಕ್ ಬಗ್ಗೆ ಅಂತ ಮಾತಾಡೋಣ? ನಾನಲ್ಲ ಗುರು, ನಿನ್ನೆ ಸುದೀಪ್ ಸರ್ಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗಿಲ್ಲ. ಅವರೇ ಏನ್ ಮಾತಾಡೋಣ ಗುರು, ಒಂದು ಟಾಪಿಕ್ ನ ಮೂರ್ ನಾಲ್ಕ್ ತಾಸು ಎಳ್ದು ಮಾತಾಡಿದೀವಿ, ಇನ್ನು ಯಾವ್ದ್ರ ಬಗ್ಗೆ ಮಾತಾಡೋಣ? ಜನ ನೋಡ್ತಾ ಇರಲ್ವಾ? ಹೌದು, ನೀವು ಏನೋ ಜನಕ್ಕೆ ಖುಷಿ ಆಗ್ಲಿ ಅಂತ ಯಾವೋ ಒಂದ್ ಬೆಸ್ಟ್ ಕ್ಲಿಪ್ಸ್ ನ ತಗೊಂಡು ನಾವೇನೋ ಎಡಿಟ್ ಮಾಡಿ ಹಾಕ್ತಿವಿ. But twenty four into live ನೋಡಿರ್ತಾರಲ್ಲ, ಅದಕ್ಕೇನ್ ಹೇಳ್ತೀರಾ? ನಿಮ್ಮನ್ನ ಹೆಂಗ್ ಉಳಿಸ್ಕೋಬೇಕು, ಯಾವ ಇದಕ್ಕಂತ ಜನ ಓಟ್ ಹಾಕ್ತಾರೆ, ನೀವ್ ಏನ್ ಮಾಡಿದ್ದೀರಿ ಅಂತ. ಗುರು, ಪ್ರತಿ ಸೀಸನ್ ಅಲ್ಲೂ ಏನೋ ಒಂದ್ ಡಿಫ್ರೆಂಟ್ ಇರ್ತಿತ್ತಪ್ಪ ಎರಡನೇ ವಾರದಷ್ಟೊತ್ತಿಗೆ. ಇವ್ರು ಏನು ಓಪನ್ ಅಪ್ಪೇ ಆಗಂಗಿಲ್ಲ. ಇವರು ಇವ್ರ ವ್ಯಕ್ತಿತ್ವಗಳು ಏನು, ಅಲ್ಲೊಬ್ರು ನೋಡ್ತಾರೆ ನಾವ್ ಇಲ್ಲಿ ಜೀವನ ಮಾಡಕ್ ಬಂದೀವಿ ಅಂತ ಹೇಳ್ತಾರೆ. ಗುರು, ಜೀವನ ಅದಕ್ಕೊಂದೇ ಮಾತು ಹೇಳಿದ್ ಸುದೀಪ್ ಸರ್, ಇದು ಜೀವನ ಅಲ್ಲ, ಬಿಗ್ ಬಾಸ್ ಶೋ. ಮೂರು ತಿಂಗಳು ನಡೆಯೋ ಬಿಗ್ ಬಾಸ್ ಶೋ. ಮೂರು ತಿಂಗಳಲ್ಲಿ ನೀವು ಶೋ ಅಲ್ಲಿ ಗೇಮ್ ಆಡ್ಬೇಕೇ ಹೊರತು ಅದನ್ನ ಬಿಟ್ಟು ಜೀವನ ಮಾಡಕ್ಕಲ್ಲ. ಈಗ ನಾವು ಹೊರಗಡೆ ಒಂದು ಪಾತ್ರ ಮಾಡ್ತೀವಿ, ಸಿನಿಮಾದಲ್ಲಾಗ್ಲಿ ಸೀರಿಯಲ್ ಅಲ್ಲಾಗ್ಲಿ ಅಂದ್ರೆ, ಏ ಅದು ನನ್ನ ಜೀವನ, ನಾನು ನೆಗೆಟಿವ್ ಪಾತ್ರ ಮಾಡಲ್ಲ ಅಂದ್ರೆ ಅಲ್ಲಿ ನಡೆಯಲ್ಲ. ಸೊ ಮಾಡ್ಬೇಕಾದ್ರೆ ಪಾತ್ರ ಅಷ್ಟೇ, ಆ ಪಾತ್ರಕ್ಕೆ ಜೀವ ತುಂಬಬೇಕು, ಬರ್ಬೇಕು. ಬಟ್ ಶೋ ಅದು ಶೋನು ಅಷ್ಟೇ, ಬಿಗ್ ಬಾಸ್ ಶೋ ಒಂದು ಶೋ, ಆ ಶೋಗೆ ಹೋಗಿದೀವಿ ಅಂದ್ಮೇಲೆ ಶೋ ತಕ್ಕಂಗೆ ಹೆಂಗ್ ಇರ್ಬೇಕು, ಏನ್ ಕಂಟೆಂಟ್ ಕೊಡ್ಬೇಕು, ಅಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾತ್ರ ಮಾಡ್ಬೇಕು. ಅದನ್ನ ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡ್ತೀವಿ ನಾವು ಸುಮ್ಮನೆ ಇರ್ತೀವಿ ಅಂದ್ರೆ ಶೋಗೆ ಯಾಕೆ ಹೋಗ್ಬೇಕಾಯ್ತು, ಮನೇಲಿ ಇರ್ಬೇಕಾಗಿತ್ತು. ಸೊ ನನಗೆ ನಿಜ ನಿಜ ಸಖತ್ ಬೇಜಾರಾಯ್ತು ಗುರು. ನಿನ್ನೆ ಏನ್ ನಾವು ನೋಡಿದ್ದು ಒಂದೇ ಕಾರಣ, ಸುದೀಪ್ ಸರ್ ಬರ್ತಾರೆ ಇದು ಎಪಿಸೋಡ್ಗೆ, ವೀಕೆಂಡ್ ಎಪಿಸೋಡ್ಗೆ ಅಂತ ಒಂದೇ ಕಾರಣಕ್ಕೆ ನೋಡೋದು ಎಲ್ಲರೂ. ಅದನ್ನ ಬಿಟ್ಟು ಏನಾದ್ರೂ ಸುದೀಪ್ ಸರ್ ವೀಕೆಂಡ್ ಅಲ್ಲಿ ಬರ್ತಿದ್ದಿಲ್ಲ ಅಂದ್ರೆ ಎಷ್ಟೋ ಜನ ಬಿಗ್ ಬಾಸ್ನೇ ನೋಡ್ತಿರ್ಲಿಲ್ಲ. ಅದು ಮೇನ್ ಕಾರಣ ಸುದೀಪ್ ಸರ್ ವೀಕೆಂಡ್ ಅಲ್ಲಿ ಬಂದು ನಾ ಕ್ಯಾಕ ಸುಗಿತಾರೆ, ಇವ್ರಿಗೆ ಏನಾದ್ರು ತಪ್ಪು ಮಾಡಿರ್ತಾರಲ್ಲ ಹೊಗಳ್ತಾರೆ, ಅಥವಾ ಏನಾದ್ರು ಕಾಮಿಡಿ ಮಾಡ್ತಾರೆ ಮಾಡ್ತಾರೆ ಅಂಡ್ ಅವ್ರು ಯಾವ ಡ್ರೆಸ್ ತಗೊಂಡ್ಬರ್ತಾರೆ, ಅವ್ರು ಯಾವ ಒಂದು ಗತ್ತಲ್ಲಿ ಇರ್ತಾರೆ ಅನ್ನೋ ಒಂದು ಕಾರಣಕ್ಕೆ ನೋಡ್ತಾರೆ ಹೊರತು ಕೆಲವು ಜನ. ಇನ್ನು ಮಿಕ್ ಅವ್ರನ್ನೆಲ್ಲಾರು ಬಿಗ್ ಬಾಸ್ ಇಂದ ಹೊರಗೆ ಹೋದ್ರಂದ್ರೆ ಸುದೀಪ್ ಸರ್ ಅವ್ರು ಹೇಳಿದ್ರಲ್ಲ ಒಂದು ಓ ಸೀಸನ್ ಅಲ್ಲಿ ನಾನು ಬಿಗ್ ಬಾಸ್ ಮಾಡಲ್ಲ ಅಂತ, ಏನಾದ್ರು ಹೊರಗೆ ಹೋದ್ರೆ ಎಷ್ಟೋ ಜನ ಬಿಗ್ ಬಾಸ್ ನೋಡೋದೇ ಬಿಟ್ಬಿಡ್ತಾರೆ ಗುರು. ಅದನ್ನ ಅರ್ಥನೇ ಮಾಡ್ಕೊಳ್ತಿಲ್ಲ ಕಂಟೆಸ್ಟೆಂಟ್ಸ್ಗಳು. ಅದನ್ನ ಬಿಟ್ಟು ಒಂದು ಕಂಟೆಂಟ್ ಕೊಟ್ರೆ ಡೆಫಿನೆಟ್ಲಿ ನೋಡ್ತಾರೆ. ಸೊ ನನಗೆ ನಾನು ನೋಡಕ್ ಶುರು ಮಾಡಿದ್ದೆ ಬಿಗ್ ಬಾಸ್ನ ಸೀಸನ್ ಹತ್ತರಿಂದ. ಸೊ ಪೂರಾ ಪ್ರಮಾಣದಲ್ಲಿ ಮುಂಚೆ ನೋಡ್ತಿದ್ದೆ, ಬಟ್ ನನಗೆ ಅಷ್ಟೊಂದು ಅರ್ಥ ಆಗ್ತಿರ್ಲಿಲ್ಲ. ಬಟ್ ಸೀಸನ್ ಹತ್ತರಿಂದ ಪೂರಾ ನೋಡ್ಕೊಳ್ತಾ ಬಂದೆ. ನನಗಂತೂ ಬೆಸ್ಟ್ ಸೀಸನ್ ಅನ್ಸಿದ್ದು ಈ ಮೂರ್ ಸೀಸನ್ ನೋಡ್ತಾ ಇದ್ರೆ ಸೀಸನ್ ಹತ್ತು ಬೆಸ್ಟ್ ಅನ್ಸ್ತಾ ಇರೋದು. ಅಂಡ್ ಓ ಸೀಸನ್ ಅಂತ ಬರ ಏನು ಇದ್ದಿಲ್ಲ. ಬೆಸ್ಟ್ ಸೀಸನ್ ಅಂದ್ರೆ ಅದ್ರಲ್ಲಿ ವಿನಯ್ ಗೌಡ ಅವರು, ಕಾರ್ತಿಕ್ ಅವರು, ಸಂಗೀತ್ ಎಲ್ಲರೂ ಹಂಗೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಇದ್ರು ಅದರಲ್ಲಿ. ಇದ್ರಲ್ಲಿ ಏನು ಏನ್ ನಡೀತಾ ಇದೆ, ಏನ್ ಕತೆ, ಸಖತ್ತು ಏನ್ ಮಾತ್ರ ನಾನೇ ನೋಡಿ ನಿಮಗೆ ಸುಮ್ಮನೆ ಏನೋ ಹೇಳ್ತಾ ಇದ್ದೀನಿ, ಅದನ್ನ ನನಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಅಂಡ್ ವಾರದ ವೀಕೆಂಡ್ ಇದಕ್ಕೆ ವಾರ ಶುರುವಲ್ಲಿ ಕಾಕ್ರೋಚ್ ಸುಧಿ ಅವ್ರು ಹೆಂಗ್ ಮಾಡ್ಬೋದಾಯ್ತು ಗುರು ಕ್ಯಾರೆಕ್ಟರ್ನ. ಅವ್ರ ವ್ಯಕ್ತಿತ್ವನ ಬಿಡ್ಬೇಕು. ಹೌದು, ಅವ್ರು ಹೊರ್ಗಡೆ ಏನ್ ಸ್ಕ್ರೀನ್ ಮೇಲೆ ಕಾಣ್ತಾರಲ್ಲ ಅದು ಡೆಡ್ ಆಪೋಸಿಟ್ ಆಗಿದ್ದಾರೆ ಅವ್ರ ವ್ಯಕ್ತಿತ್ವ ಪೂರ. ಸೊ ಅದು ಓಕೆ, ಆ ಒಂದು ನೇಚರ್ ಇರ್ಬೇಕು. ಬಟ್ ಬಿಗ್ ಬಾಸ್ ಶೋಗೆ ಬಂದಾರ ಬಂದ್ಮೇಲೆ ಬಂದಿದಾರ ಅಂದ್ಮೇಲೆ ಅದ್ರ ತಕ್ಕಂಗೆ ಇರ್ಬೇಕಲ್ವಾ? ಅದನ್ನ ಬಿಟ್ಟು ನಂಗೆ ಇರಲ್ಲ ಅಂದ್ರೆ ಆ ಒಂದು ಪಾತ್ರಕ್ಕೆ ಜಸ್ಟಿಫೈ ಮಾಡ್ಲಿಲ್ಲ ಅವರು. ಏನ್ ಕತೆ? ಸೊ ನನ್ನ ಕೈಯಲ್ಲಿ ಆಗಲ್ಲ, ಇವ್ರ ಕೈಯಲ್ಲಿ ಇರೋಕ್ಕಾಗಲ್ಲ ಅಂದ್ರೆ ಸುದೀಪ್ ಸರ್ ಒಂದೇ ಮಾತು ಹೇಳಿದ್ದು, ನಾನು ಇಲ್ಲಿ ನಿಂತ್ಕೊಂಡು ನಿಮಗೆ ಮಾತಾಡ್ತಿದ್ದೀನಿ ಅಂದ್ರೆ ನೀವು ಕೇಳಿಸ್ಕೊಳ್ತಿಲ್ಲ ಅಂದ್ರೆ ನನಗೆ ಹೆಂಗ್ ಕೇಳಿಸ್ಬೇಕು, ನಿಮಗೆ ಕೇಳಿಸ್ಕೊಳ್ಳೋಂತ ಮಾತ್ರ ನನಗೆ ಗೊತ್ತಿದೆ. ಸೊ ಅದು ನಿಮ್ಮಿಂದಲ್ಲ, ನನ್ನಿಂದ ಅದು ನಾನು ತಗೊಳ್ತಾ ಇರೋದು. ಬಟ್ ಅದೇ ತರ ಇರ್ಬೇಕು. ನಾವು ನಾವು ಮಾತಾಡಿದಾಗ ಅವ್ರು ಕೇಳಿಸ್ಕೊಳ್ತಾ ಇಲ್ಲ ಅಂದ್ರೆ ಅದು ನಮ್ಮ ವೀಕ್ನೆಸ್. ನಾವು ಮಾತಾಡಂಗೆ ಅವ್ರು ಮಾ ಕೇಳಿಸ್ಕೊಳಂಗ್ ಮಾಡ್ಬೇಕು ನಾವು ಮಾತಾಡಿದ್ರೆ. ಸೊ ಅದು ನಮ್ಮ ಒಂದು ಸ್ಟ್ರೆಂತು. ಸೊ ನಾವ್ ಹೆಂಗಿರ್ತೀವೋ ಅದ್ರ ಮೇಲೆ ಎದುರುಗಡೆ ಡಿಪೆಂಡ್ ಆಗಿರ್ತಾರೆ. ಫಸ್ಟ್ ನಮ್ಮ ವ್ಯಕ್ತಿತ್ವನ ಕರೆಕ್ಟ್ ಮಾಡ್ಕೋಬೇಕು ನಾವು. ಸೊ ಅವ್ನ್ ಪಾತ್ರ ಕೊಟ್ಟಿದ್ದಾರೆ ಅಂದ್ಮೇಲೆ ಪಾತ್ರಕ್ಕೆ ತಕ್ಕಂಗೆ ಒಂದು ಗತ್ನ ಮೇಂಟೈನ್ ಮಾಡ್ಬೇಕಾಗಿತ್ತು. ಬಟ್ ಎಲ್ಲರೂ ಹೇಳಿದ್ದು ಅದನ್ನೇ. ಅವರೇ ಫಸ್ಟ್ ವೀಕ್ ಆಗಿದ್ರು, ಅವರೇ ಒಂಥರ ಜೋಕರ್ ಆಗಿದ್ರು, ಕಾಮಿಡಿ ಮಾಡ್ಕೊಳ್ತಾ ಇನ್ನೇನ್ ಎದುರ್ತಾರೆ, ಇನ್ನೇನು ಆ ಒಂದು ಪಾತ್ರಕ್ಕೆ ಮರ್ಯಾದೆ ಕೊಡ್ತಾರೆ. ಸೊ ಇವ್ರದ್ದು ಒಂದ್ ಕಡೆ, ಇನ್ನು ಇವ್ರು ಅಶ್ವಿನಿ ಗೌಡ ಅವ್ರದ್ದು ಅವ್ರ ರೂಲ್ಸ್ ಬ್ರೇಕ್ ಮಾಡಿದ್ರು, ಇವ್ರ ರೂಲ್ಸ್ ಬ್ರೇಕ್ ಮಾಡಿದ್ರು, ನಮಗ್ ಊಟ ಇಲ್ಲ. ಸೊ ಬಿಗ್ ಬಾಸ್ ಮನೆ ಗುರು, ಇವ್ರಿಗೆ ಹೇಳ್ದಂಗೆ ಯಾರು ಕೇಳ್ತಾರಲ್ಲ, ಕೇಳೋ ತರ ಮಾಡ್ಕೋಬೇಕು ಅಂತ ಅಧಿಕಾರ ಕೊಟ್ಟಿದ್ದಾರೆ ಅಂದ್ಮೇಲೆ ಹೌದು, ಅವ್ರು ಆಟ ಅವ್ರ ಆಟನ ಅವ್ರು ಆಡ್ತಿದ್ದಾರೆ. ಸೊ ನೋಡಿ, ಹೆಂಗೇನೋ ಒಂದ್ ತಗೊಂಡ್ರು ನಾಲ್ಕೈದು ಜನದ ಹೆಸರು ಬರುತ್ತೆ ನಮ್ಮ ಬಾಯಲ್ಲಿ. ಕಾಕ್ರೋಚ್ ಅವರು, ಅಶ್ವಿನಿ ಗೌಡ ಅವರು, ಗಿಲ್ಲಿ ನಟ ಅವರು, ಅವ್ರ ಜೊತೆ ಇರೋ ಕಾವ್ಯ ಅವರು, ಇತ್ಲಾಗೆ ಧನುಷ್ ಅವರು ಒಂದಿಷ್ಟು ಗೇಮ್ ಆಡಿದ್ರು, ಒಂದ್ ಮಲ್ಲಮ್ಮರು ಅವ್ರದ್ದು ಅವರೊಬ್ರು ಬರ್ತಾರೆ. ಇನ್ನ ರಕ್ಷಿತಾ ಶೆಟ್ಟಿ ಅವರು ಇನ್ನು ಒಂದು ವಾರದ್ದು ಒಂದು ವಾರದ ಹಿಂದೆ ಬಂದಿರಲ್ಲ ಅವರೊಬ್ರು ಬರ್ತಾರೆ. ಸೊ ಇನ್ ಯಾರು ನೆನಪಾಕರ್ ನಮಗೆ ಸಡನ್ ಆಗಿ ಯಾರ ಹೆಸರು ನೆನಪಾಗೋದಿಲ್ಲ, ಯಾರು ಇದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ. ಅಷ್ಟ್ರ ಮಟ್ಟಿಗೆ ಒಂದು ಕಾಣಿಸ್ಕೊಳ್ದೇ ಇರೋದು ಯಾವ ಒಂದು ಬಿಗ್ ಬಾಸ್ ಶೋ ಯಾಕೆ ಹೋಗ್ಬೇಕಾಗಿತ್ತು? ಓಪನ್ ಅಪ್ ಆಗದೆ ಇದ್ಮೇಲೆ ಅವರು ಸುದೀಪ್ ಸರ್ ಹೋದ್ ವೀಕೆ ಹೇಳಿದ್ರು, ಒಂದು ವೀಕೆಂಡ್ ಅಲ್ಲಿ ಓಪನ್ ಅಪ್ ಆಗ್ರಿ, ಓಪನ್ ಅಪ್ ಆಗ್ರಿ ಅಂತ. ಸೊ ಹಿಂಗೆ ಮಾಡಿದ್ರೆ ಸೊ ಕರೆಕ್ಟಾಗಿ ಇಟ್ಟಿದ್ದಾರೆ ಒಂದು ಮಾಸ್ ಎಲ್ಲಿ ಎವಿಕ್ಷನ್ ಅಂತ ಥರ್ಡ್ ವೀಕಲ್ಲಿ ಆಗುತ್ತಾ ಅಂತ ಫಿನಾಲೆ ಒಳಗಡೆ. ಸೊ ಹೋದ್ರೆ ಚೆನ್ನಾಗಾಯ್ತು, ಎಲ್ಲರೂ ಹೋಗಿ ಬೇರೆ ಯಾರಾದ್ರೂ ಬಂದ್ರೆ ಚೆನ್ನಾಗಾಯ್ತು, ನಾಲ್ಕೈದು ಜನನ ಬಿಟ್ಟು. ಸೊ ಇಷ್ಟ್ರ ಮಟ್ಟಿಗೆ ಒಂದು ವರ್ಸ್ಟಾಗಾದ್ರೆ ಅದು ಜನ ನೋಡೋ ಜನಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ, ಶೋಗೂ ಸಖತ್ ಎಫೆಕ್ಟ್ ಆಗುತ್ತೆ. ಸೊ ಕಾದ್ ನೋಡ್ಬೇಕು ಏನ್ ಮಾಡ್ತಾರೆ ಅಂತ. ಇನ್ನ ಬಹಳ ಡೌ ಮಾಡ್ತಿದಾರೆ ಒಳಗಡೆ ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕೆ. ಈ ಧ್ರುವಂತವ್ರು ಇದಾರಲ್ಲ, ಅವ್ರು ನಿನ್ನೆ ಕೂಡ ಸಿಂಪತಿ ಕಾರ್ಡ್ ಪ್ಲೇ ಮಾಡಿದ್ರು ಅನ್ನೋ ರೀತಿ ಆಯ್ತು. ಸುದೀಪ್ ಸರ್, ನೀವು ಯಾರನ್ನ ಕಳ್ಸೋದಿಕ್ಕೆ ಇಚ್ಛೆ ಪಡ್ತೀರಿ, ನಿಮ್ಗೆ ಯಾರು ಹೋಗ್ಬೇಕಂತ ಅನ್ಸಿದ್ರೆ ಅವ್ರು ಮಂಜು ಅವ್ರ ಜೊತೆ ಇರೋ ರಾಶಿಕಾ ಅವ್ರ ಹೆಸರು ಹೇಳ್ತಿದಾರೆ, ಮಂಜು ಅವ್ರ ಹೆಸರು ಹೇಳೋದಕ್ಕೆ ತಯಾರಿಲ್ಲ. ಇದನ್ನೆಲ್ಲ ನೋಡ್ತಿದ್ರೆ ಸಿಂಪತಿ ಕಾರ್ಡ್ ಅನ್ಸಲ್ವಾ? ಜನ ಹನ್ನೊಂದು ವರ್ಷ ನೋಡ್ಕೊಳ್ತಾ ನೋಡ್ಕೊಂಡ್ ಬಂದಿದ್ದಾರೆ, ಹನ್ನೆರಡನೇ ಸೀಸನ್ ಗೊತ್ತಾಗಲ್ವಾ ಅಂತ ಇಂಥವ್ರು ಎಷ್ಟು ಜನ ನೋಡಿಲ್ಲ. ಅವ್ರಿಗೆ ಹೇಳೇ ಬಿಟ್ರಲ್ಲ, ಒಂದು ಹಿಂಟ್ ಕೊಡ್ತೀನಿ, ಈ ತರ ಮಾತಾಡಿರೋರು ಯಾರು ಗೆದ್ದಿಲ್ಲ, ಗೆಲ್ಲೋದು ಇಲ್ಲ. ಅವ್ರ ಆಟನ ಒಬ್ರೇ ಆಡ್ಬೇಕು, ಒಬ್ರೇ ಗೆಲ್ಬೇಕು, ಅದನ್ನ ಮಾತ್ರ ಮಾಡ್ಬೇಕು. ಸೊ ಏನು ಮಾತಾಡಿಲ್ಲ ಗುರು, ಇದ್ರ ಬಗ್ಗೆನೆ ಮಾತಾಡಿದ್ದು.
ನಮ್ಗೆ ಇನ್ನೇನು ನಿನ್ನೆ ಸುದೀಪ್ ಸರ್ನ ನೋಡೋಕೊಂದು ಕಾರಣಕ್ಕೆ ಅವರೊಂದು ಲುಕ್ಕು, ಅದಕ್ಕೋಸ್ಕರ ಎಪಿಸೋಡ್ನ ನೋಡ್ದಂಗಾಯ್ತು. ಆ್ಯಂಡ್ ಬಿಗ್ ಬಾಸ್ ಸ್ವಲ್ಪ ಸ್ಟಾಪ್ ಆಗಿತ್ತಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿದ್ರು ಸ್ಟಾರ್ಟಿಂಗಲ್ಲಿ. ಸೊ ಇಷ್ಟೇ ಗೈಸ್, ನಿನ್ನೆ ಇದ್ದಿದ್ದು ಏನು ಇದ್ದಿಲ್ಲ. ನಿಮ್ಗೇನಾದ್ರು ಎಕ್ಸ್ಟ್ರಾ ಕಾಣಿಸ್ತಾ ಏನಾದ್ರು ಕಾಮೆಂಟ್ ಮಾಡಿ. ನನ್ಗಂದ್ರೆ ಏನೂ ಕಾಣಿಸಿಲ್ಲ. ಅಂಡ್ ಇವತ್ತಿನ ಎಪಿಸೋಡಲ್ಲಾದ್ರೂ ನೋಡ್ಬೇಕು, ಏನಾದ್ರು ಇದ್ರ ಬಗ್ಗೆ ಏನಾದ್ರು ಮಾತಾಡ್ತಾರೆ, ಏನ್ ಕಂಟೆಂಟ್ ಸಿಗುತ್ತೆ. ನಿನ್ನೆ ಒಂದು ವಾರ ಪೂರ್ತಿನೇ ಕೊಟ್ಟಿಲ್ಲ, ನಿನ್ನ ಇವತ್ತಿನ ಎಪಿಸೋಡಲ್ಲಿ ಏನ್ ಸಿಗುತ್ತೆ? ಸೊ ಆದ್ರೂ ನೋಡೋಣ, ಮುಂದಿನ ವಾರನಾದ್ರೂ ಓಪನ್ ಅಪ್ ಆಗ್ತಾರ ಅಂತ. ಸೊ ಗೈಸ್ ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.